Matthew sir Matthew sir ಇಲ್ಲಿ.
ತಳ ತಳ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಹಲೋ ಹಲೋ ಅಣ್ಣ, ಒಂದು ನಿಮಿಷ. ಅಲ್ಲಲ್ಲ, ತಳ ತಳ ತಳ.
ಹಿಂದೆ ಬಾಣ.
Press
ಪಕ್ಕದಲ್ಲಿ ಕೂತ್ಕೊಂಡ್ರೆ ಹಿಂದೆ ಬರೋ ಮುಂದೆ ಬರೋ ಅನ್ಕೊಂಡ್ಲೆ ನೀನು.
spokesperson for the press.
Sir Ramesh sir ನಮಸ್ಕಾರ.
Hi hi hi. Yes boss.
ಹಾಂ ಸರ್, ಕೊಡಿ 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 ಸರ್.
Thank you. Okay.
Sir ಸುಮ್ಮನೆ ಹಂಗೆ ಇಟ್ಕೊಳ್ಳಿ ಸರ್ ಫಸ್ಟು. ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ, ಹಂಗೆ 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 Sir, ಹಂಗೆ ಸರ್, ಒಂದು ನಿಮಿಷ, ಒಂದು ನಿಮಿಷ.
Shall I?
Okay sir, ready sir.
Smiling smiling sir. ಒಂದು ಒಂದು.
ಹಾಂ okay.
Thank you ರೀ, all the best sir. Suresh ಯಾರು?
ಅಲ್ಲಿ ಮಾಲೀಕರು.
ಸರ್ ಹೂವು ಹಾಕ್ಬಿಡಿ ಸರ್.
ಕೌಂಟ್ರ್ ಬನ್ನಿ, ದೇವರ ಕೈ ಮುಗಿದ್ಬಿಟ್ಟು.
ಎಲ್ಲಿ ಸುರೇಶ್, ಎಲ್ಲಿಗೆ ಹೋಗ್ಬೇಕು ಸರ್?
ಮೇಲೆ ಮೇಲೆ ಬನ್ನಿ ಸುರೇಶ್.
ಎಷ್ಟಪ್ಪ ಇಲ್ಲಿ? ಅಲ್ಲ, ಓಕೆ, ಟಿಕೆಟ್ ಕೂಡ sir. Right, thank you boys, good luck you. Maybe ಹರಿಲಿ ನೀವು ಬಾಕ್ಸ್ ಆಫೀಸ್.
ಸರ್ ಹಿಂದೆ ಬನ್ನಿ ನೀವು.
Where is Dhananjay?
Ten minutes.
ಬರ್ಲಿ.
ನಮಸ್ತೆ, ನಮ್ಮ ಜಲ ಸರ್ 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 ಕೆಳಗಡೆ ಇದ್ರಲ್ಲ.
ಓ, ಹೌದಾ? ಏನು ಓದ್ತೀಯಪ್ಪ? ಏನು ಓದ್ತಾ?
ಸರ್ ಒಂದು ನಿಮಿಷ.
ಸುಮ್ಮನೆ ರೀಟೇಕ್.
ಓನರ್ ಇಲ್ಲ ಅಲ್ಲಿ.
ಹಿಂದೆ ಬಾ, ಹಂಗೆ ಹಿಂದೆ ಬಾ sir. Sir sir.
Hi sir. Hello sir.
ನಿಮಿಷ.
Where is he?
Popcorn ತಗೊಳ್ಳಿ ತಗೊಳ್ಳಿ, ಒಂದು ನಿಮಿಷ. ಅಣ್ಣ ಇಲ್ಲಿ ಬಾ, ಬಾ. ಅಣ್ಣ ಪಾಪ್ಕಾರ್ನ್ ಕೊಡೋಣ ಒಂದೇ ಒಂದು. ಹಲೋ ಹಲೋ, ಜ್ಯೂಸ್ ಜ್ಯೂಸ್ ಕೊಡಿ.
ಅಯ್ಯಪ್ಪ, ಅಲ್ಲಿ ಒಂದ್ಸಲ ದುಡ್ಡು ಕೊಟ್ಟಿದ್ದಾರೆ ಕೊಡಪ್ಪ.
ಇಲ್ಲ ಇಲ್ಲ ಇಲ್ಲ, ಚಂದ್ರ ಚಂದ್ರ ಸರ್.
ಚಿಕ್ಕದು ಕೊಡು, ಚಿಕ್ಕ
ಕೊಡೋಣ.
Yes, thank you very much.
ಕೊಡಿ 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 ಕೊಡಿ.
ಪಾಪ್ಕಾರ್ನ್ ಥಿಯೇಟರ್ ತಿಂದು ಎಷ್ಟು ದಿನ ಆಯ್ತು ಸರ್? ಬರೀ ಮನೆಯಲ್ಲಿ.
ಅಲ್ಲಿ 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 ಕೂತ್ಕೊಂಡು ಅಲ್ಲಿ ಕೂತ್ಕೋಬೋದು. ಸ್ವಲ್ಪ ಸ್ವಲ್ಪ ದಾರಿ ಬಿಡಿ.
Theatre experience.
ಏ ಮಂಜು, ಕುತ್ಕೊಬರ. ಏ ಮಂಜು.
ಹಲೋ, ಹಾಂ, ಕೇಳಿಸ್ತಾ ಇದೆಯಾ? ಮೊದಲನೇದಾಗಿ ಮಾಧ್ಯಮದ ಮಿತ್ರರಿಗೆ ಎಲ್ರಿಗೂ ನಾನು ಎಲ್ಲರೂ ಒಂದು ರೌಂಡ್ ಹಾಕೊಂಬಂದ್ರಿ ಅಂತ ಕಾಣಿಸುತ್ತೆ, ಇಲ್ಲ ಅಂತ ಹೇಳಿದ್ರೆ ತಾವೆಲ್ಲರೂ ಒಂದು ರೌಂಡ್ ನೋಡಿ ನೋಡ್ಕೊಂಬರ್ಬೋದು. ಇದು ನಾಲ್ಕು ಪರದೆಯ ಸುಸಜ್ಜಿತವಾದ ಚಿತ್ರಮಂದಿರ. ಎಲ್ಲ ಆಧುನಿಕ ವ್ಯವಸ್ಥೆಗಳನ್ನು ನಾವಿಲ್ಲಿ ಮಾಡಿದ್ದೀವಿ. ನಮ್ಮ ಮಾಲೀಕರಾದ ಅಜಿತ್ ಸರ್ ಅವರು ತುಂಬ ಸಿನಿಮಾ ಪ್ಯಾಷನ್ ಇರುವಂಥ ವ್ಯಕ್ತಿ.
ಅಣ್ಣ ಫ್ಲಾಶ್ ತೆಗೀರಣ್ಣ, ಮೋಕ್ಷಣ ಮನೋಣ ಫ್ಲಾಶ್.
ಅವರೊಂದು ನಿರ್ಮಾಣ ಸಹ ಮಾಡಿದ್ದಾರೆ, ಚಿತ್ರ ನಿರ್ಮಾಣ ಸಹ ಮಾಡಿದ್ದಾರೆ. ಸೊ ಇದೆಲ್ಲ ಎಕ್ಸಿಬಿಷನ್ನು ನಮ್ಮ Matthew sir A to Z Spencer Matthew ಅವರು ಇದನ್ನು ಮಾಡಿದ್ದಾರೆ. ಸೊ ಭಾಷಣ ಮಾಡೋ ಕಾರ್ಯಕ್ರಮ ಆಗಲಿ ಅಥವಾ ಬೇರೆ ಇನ್ನೇನೋ ಮಾಡೋ ಕಾರ್ಯಕ್ರಮ ಖಂಡಿತ ಅಲ್ಲ. ಇದೊಂದು ಆತ್ಮೀಯವಾದ ನಿಮ್ಮೆಲ್ರಿಗೂ ಒಂದು ಸ್ವಾಗತವನ್ನು ಕೋರಿ ಒಂದು ಪ್ರಚಾರ ಕೊಡಿ ಅಂತ ಕೇಳುವಂಥ ಕಾರ್ಯಕ್ರಮ, ಒಂದು ಉದ್ಘಾಟನಾ ಕಾರ್ಯಕ್ರಮ ಅಷ್ಟೇ. ಉದ್ಘಾಟನಾ ಕಾರ್ಯಕ್ರಮ ಆಲ್ರೆಡಿ ನಮ್ಮ ರಮೇಶ್ ಸರ್ ನೆರವೇರಿಸಿದ್ದಾರೆ, ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಹಾಗಾಗಿ ಅವರಿಗೆ ನಾನು ವಿಶೇಷವಾದ ಕೃತಜ್ಞತೆ ಹೇಳ್ತೀನಿ.
ನೀವು ಮುಂದೆ ಬನ್ನಿ. ಏ, ಹೇಳಕ್ಕಾಗಲ್ಲ, ನೀವೇ ಓನರ್ ಇರ್ಬೇಕು. ಇಲ್ಲ, ನಿಮಿಷ. ಇಲ್ಲ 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 ಇಲ್ಲ.
ಎಲ್ಲ ಶೋಗಳು, ನಾಲ್ಕು ಶೋಗಳು ಪ್ರತಿ ಪರದೆಗಳನ್ನು ಸಿಗುತ್ತೆ. ಇಲ್ಲ ಸರ್, ಇದು ನಮ್ಮ ಅಜಿತ್ ಸರ್ ಅವರ ಥಿಯೇಟ್ರು. ಇದಕ್ಕೆ ನಾನು ಸಿನಿಮಾವನ್ನು ನಡೆಸುವಂಥ ಜವಾಬ್ದಾರಿ ಮಾತ್ರ ನಾನು ಕೊಟ್ಟಿದ್ದಾರೆ, ಮಾಲೀಕರು ಬೇರೆ ಇದ್ದಾರೆ. ಹೌದು. ಹಾಂ, ಇಲ್ಲ, ಈ ಹಳೆ ಥಿಯೇಟ್ರುಗಳು ಸುಮಾರು ಥಿಯೇಟ್ರುಗಳು ಬಿಟ್ಬಿಟ್ಟೆ, ಬತ್ತಳಿಕೆಯಲ್ಲಿ ಏನು ಉಳಿದಿಲ್ಲ ಈಗ, ಬತ್ತಳಿಕೆ ಖಾಲಿ ಮಾಡ್ಕೊಂಡಿದ್ದೀನಿ.
ಬೇರೆ ಡಿಸ್ಟ್ರಿ ಬೇರೆ ಡಿಸ್ಟ್ರಿಬ್ಯೂಟರ್ಗೆಲ್ಲ ಕೊಡ್ತೀರಾ ಹೆಂಗೆ?
ಸರ್ ನೀವು ಅಲ್ಲ ಸರ್, ಒಂದು ನಿಮಿಷ.
ಬೇರೆ ಡಿಸ್ಟ್ರಿಬ್ಯೂಟರ್.
ಹೌದು, ಇವಾಗ ಪ್ರತಿ ವಾರ ಸಿನಿಮಾ ಬಂದೇ ಬರುತ್ತಲ್ಲ, ಪ್ರತಿ ವಾರದ ಎಲ್ಲ ಸಿನಿಮಾಗಳನ್ನು ಹಾಕಬೇಕಾಗತ್ತೆ. ಏನಂದ್ರೆ ಒಂದು ಮೂಲ ಉದ್ದೇಶ ಏನಂದ್ರೆ, ಇವತ್ತು ಸಾವಿರ ಸೀಟು ಕೆಪಾಸಿಟಿ, ಒಂಬೈನೂರು ಸೀಟ್ ಕೆಪಾಸಿಟಿ ಥಿಯೇಟರ್ಗಳಲ್ಲಿ ನಾವು ಯಾವಾಗ ಕಲೆಕ್ಷನ್ಸ್ ಕೇಳಿದ್ರು ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ಈ ಥರದ ಮಾತುಗಳನ್ನ ಹಾಕ್ತಾ ಇದೀವಿ. ಹಾಗಾಗಿ ತುಂಬ ನಮಸ್ಕಾರ.
ಹಾಂ ಹಾಂ ಹಾಂ, ನಿಮಿಷ. ಏನೋ ಇಬ್ಬರು ವೈಟ್ ಹಾಕೊಂಡು, ಇಲ್ಲ, ಇಬ್ಬರು ವೈಟ್ ಹಾಕೊಂಡ್ಬಿಟ್ಟಿದ್ರಿ.
ಹಾ, ಎಲ್ಲ ಮ್ಯಾಚ್ ಆಗ್ತದೆ.
ಇಲ್ಲ ಇಲ್ಲ ಇಲ್ಲ,
ದೋಸೆ ಹಿಂದೆ ಹಿಂದೆ ಹಿಂದ್ಗಡೆ ಸರ್ಕೋ.
ಹೌದು.
ನಿಮ್ಮದೇ ಡೈರೆಕ್ಷನ್ ಇಲ್ಲ, ರಮೇಶ್, ನಿಮ್ಮ ಡೈರೆಕ್ಷನ್ ಇಲ್ಲ ಬಾ.
ಅಯ್ಯೋ.
Thank you sir. Sir ಈಗ ಒಂದು ನಿಮಿಷ ಮಾತಾಡಿಸ್ತೀನಿ. ಈಗ ನಿಜವಾದ ಸಮಾರಂಭ, ನಾನು ರಮೇಶು ನಾನು ನಿಜವಾದ ಸಮಾರಂಭ ಈಗ ಆರಂಭ ಆಗ್ತಾ ಇದೆ. ಈಗ ಪ್ರತಿಯೊಬ್ಬರನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ನಮ್ಮ ವಿ ಗ್ರೂಪ್ ಮಾಲೀಕರಾದ ನಮ್ಮ ಅಜಿತ್ ಸರ್, ಈ ಪ್ರಾಪರ್ಟಿ ಓನರು, ಆಮೇಲೆ ಜಗದೀಶ್ ಅವರು, ಜಗದೀಶ್ ಸರ್, ಧನಂಜಯ್ ಅವರು ಈಗ ಬಂದಿದ್ದಾರೆ, ರಮೇಶ್ ಅವ್ರು ಗೊತ್ತು, ಎಲ್ರಿಗೂ ಗೊತ್ತು ನಿಮಗೆ. ಸರ್, ಸಂಕ್ಷಿಪ್ತವಾಗಿ ನಮ್ಮ ಥಿಯೇಟರ್ ಬಗ್ಗೆ ಎಲ್ರಿಗೂ ಹೇಳಿದ್ದೀನಿ, ಪತ್ರಕರ್ತರಿಗೆ ಹೇಳಿದ್ದೀನಿ. ಸೊ
ಸೈಲೆನ್ಸ್.
ಮ್ಯಾತಿ ಹಿಂದೆ, ಮ್ಯಾತಿ ಹಿಂದೆ ಅಣ್ಣ, ಹಿಂದೆ ಕನ್ನಡ. ಇಲ್ಲ ಇಲ್ಲ ಇಲ್ಲ, ಹಾ. ಧನು ಧನು.
ನಿಮ್ಗೆ ಗೊತ್ತಲ್ಲ, ಪ್ರೊಡ್ಯೂಸರ್ ರವಿ. ನಿಮ್ಗೆ ಗೊತ್ತಲ್ಲ, ಪ್ರೊಡ್ಯೂಸರ್ ರವಿ.
ಹಲೋ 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 ಹಾಂ, ಓಕೆ ಓಕೆ. ಅಲ್ಲ, ಆತ್ಮೀಯ ಸಮಾರಂಭ ಅಂತ ಹೇಳಿದ್ದೀನಿ ನಾನು. ಈಗ ರಮೇಶ್ ಸರು ನಮ್ಮ ಚಿತ್ರವನ್ನ ಒಂದು ದೃಷ್ಟಿ ನೋಡ್ಕೊಂಡು ಬಂದಿದ್ದಾರೆ ಮೇಲಿಂದ ಕೆಳಗಡೆವರೆಗೂ. ಆ, ಧನಂಜಯ ಅವರು ಈಗ ಬಂದಿದ್ದಾರೆ. ಅವರು ಅವರು ರಮೇಶ್ ಅವರು ಮತ್ತೆ ಅತಿಥಿಗಳು ಒಂದು ನಾಲ್ಕು ಮಾತುಕ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ನೇರವಾಗಿ ಮೈಕನ್ನ ರಮೇಶ್ ಸರ್ ಕೊಡ್ತಾರೆ. ನಮ್ಮ ಚಿತ್ರಮಂದಿರ ಬಗ್ಗೆ ಎರಡು ಶುಭಾಶಯ ನುಡಿಗಳನ್ನ ಹೇಳ್ಬೇಕು ಅಂತ ಕೇಳ್ಕೊಂಡು.
ಆ, ಎಲ್ರಿಗೂ ನಮಸ್ಕಾರ. Hi Dolly, Ajit sir, mister Jagadish ಅವರೇ, ನಮ್ಮ ಕೋಆಪರೇಟರ್ ಅವ್ರು ಬಂದಿದ್ದಾರೆ. ಎಲ್ರಿಗೂ ಹಲೋ. ಸಿನಿಮಾ ನೋಡೋದು ಬೇರೆ, ಸಿನಿಮಾಗೆ ಹೋಗೋದು ಬೇರೆ. ನಾವೆಲ್ಲ ಸಿನಿಮಾಗೆ ಹೋಗ್ತಾ ಇದ್ವಿ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಆ, ಭಾನುವಾರ ಬಂತು ಅಂದ್ರೆ ಇಡೀ ಫ್ಯಾಮಿಲಿ ಜೊತೆಗೆ ಸಿನಿಮಾಗೆ ಹೋಗೋದು ಅನ್ನೋದೇ ಒಂದು ಈವೆಂಟ್. ನಾವೆಲ್ಲ ಎಲ್ಲ ಡ್ರೆಸ್ ಮಾಡ್ಕೊಂಡು ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡು Vishnu sir film, Ambareesh sir ಫಿಲ್ಮ್ನ ನೋಡಿದ್ದು, ಅಲ್ಲಿ ಹೋದಾಗ ಆ ಅನುಭವನೇ ಬೇರೆ ಆಗಿತ್ತು. ಈಗ ಅದೆಲ್ಲ ಫುಲ್ ಬದಲಾಗ್ಬಿಟ್ಟಿದೆ. ಈಗ ಸಿನಿಮಾ ನೋಡೋದು ಅಂತಾಗಿದೆ. ಅಂದ್ರೆ ಪೈಜಾಮಲ್ಲಿ ಬನೀನ್ ಹಾಕೊಂಡು ಮನೆಯಲ್ಲಿ ನೋಡ್ಬೋದು, ಆ ಥರ ಎಲ್ಲ ಆಗ್ಬಿಟ್ಟಿದೆ. ಬಟ್ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಿದೆಯಲ್ಲ, ಸಿನಿಮಾ ಹೋಗಿ ನೋಡೋದು, ಅದರ ಮಜಾನೇ ಬೇರೆ. ನೀವು ರಾಮಶಾಮ ಬಾಮನ ಟಿವಿಯಲ್ಲಿ ನೋಡೋದಕ್ಕೂ ಸಾವಿರ ಜನ ಜೊತೆಗೆ ನಕ್ಕದಾಗ ಆ ಥಿಯೇಟರ್ ಆಗೋ ಅನುಭವ ಇದೆಯಲ್ಲ, ಅದು ಟೋಟಲಿ ಡಿಫ್ರೆಂಟ್. ಸಾವಿರ ಜನ ಜೊತೆಗೆ ಆಪ್ತ ಮಿತ್ರ ನೋಡಿದಾಗ ಎಲ್ಲರೂ ಅವರು ಮಂಚ ತೆಗೆದು ಅನ್ನೋದಿದೆಯಲ್ಲ, ಅದೇ ಬೇರೆ. ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಅದೊಂದು ಅನುಭವ, ಅದು ನಾವು ಕಾಯ್ತಾ ಇದ್ವಿ. ಎಷ್ಟೊಂದು ಥಿಯೇಟರ್ಗಳೆಲ್ಲ ಈಗ ಕಳೆದೋಗ್ತಿದೆ ಅಂತ ಮಾತಾಡ್ತಿರ್ಬೇಕಾರೆ ಈಗ ನಮ್ಮ ಅಜಿತ್ ಅವರು ಇವರೆಲ್ಲ ಸೇರಿ ಥಿಯೇಟರ್ಸ್ನ ಶುರು ಮಾಡ್ತೀರಲ್ಲ, ಫ್ಯಾಂಟಾಸ್ಟಿಕ್ ನ್ಯೂಸ್ ನನ್ನ ಪ್ರಕಾರ. Thank you so much sir, thank you so much. And Mar Suresh ಅವರು ಆ, ನಮ್ಮ ಮಧುಮಾಸ ಆದ್ಮೇಲೆ ಪಂಚಮ ವೇದ ಅಂತ ಒಂದು ಫಿಲ್ಮ್ ಮಾಡಿದೆ. ಆ ಟೈಮಿಂದ ಇದ್ದಾರೆ, ಫಾರ್ಟಿ ಇಯರ್ಸ್ ಡಿಸ್ಟ್ರಿಬ್ಯೂಟ್ ಆಗಿದ್ದವರು. ಆ ಕಾಲದ ಈಗ ಚಂದ್ರಯಾನ ಮಾರ್ಸ್ ಅಲ್ಲಿ ಲ್ಯಾಂಡ್ ಆಗೋವರೆಗೂ ಮಾರ್ ಸುರೇಶ್ ಡಿಸ್ಟ್ರಿಬ್ಯೂಟರ್ ಆಗಿದ್ದಿದ್ದಾರೆ. ಅಷ್ಟು ಅನುಭವ ಇರೋರು ಅವ್ರು ಈ ತರ ಒಂದು ಥಿಯೇಟರ್ ಚೈನ್ ಶುರು ಮಾಡ್ತಾರೆ ಈ ಕಾಲದಲ್ಲಿ ಅಂದ್ರೆ, see there is a very beautiful, ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಬಿಸ್ನೆಸ್ ಗೊತ್ತಿರೋರು, ನಲವತ್ತು ವರ್ಷ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅವರು. ಈಗ ಹೊಸದಾಗಿ ನಾಲ್ಕು ಥಿಯೇಟರ್ನ ಮಲ್ಟಿಪ್ಲೆಕ್ಸ್ನ ಶುರು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಇರುವಂತ ನಂಬಿಕೆಯನ್ನ ತೋರಿಸುತ್ತೆ. I think it's a very good sign sir, thank you so much. ಬಹಳ ಚೆನ್ನಾಗಿದೆ ನಿಮ್ಮ ಥಿಯೇಟರ್ಸ್ನ ಎಲ್ಲ ಕಡೆ ನೋಡಿದೆ, ನಾಲ್ಕನ್ನು
ನಾನು ಮೊದಲೇ ಹೇಳ್ದಾಗೆ ನಮ್ಮ ಅಜಿತ್ ಸರ್ ಸಿನಿಮಾ ಪ್ಯಾಷನ್ ಇರುವಂಥವ್ರು. ಸೊ ಹಾಗಾಗಿ ಅವರು ಸಿನಿಮಾ ಮಾಡಬೇಕು ಅನ್ನೋದು ಏನಿರಲಿಲ್ಲ, ಅವರು ಬೇಕಾದಂಗೆ ದೊಡ್ಡ ಬಿಲ್ಡಿಂಗ್ ಮಾಡ್ಬೋದಾಗಿತ್ತು. ಬಟ್ ಸಿನಿಮಾನೇ ಯಾಕೆ ಮಾಡಿದ್ದಾರೆ ಅಂದರೆ ಈ ಈ ಇಡೀ ಏರಿಯಾನಲ್ಲಿ ಎಲ್ಲೂ ಒಂದು ಸುಸಜ್ಜಿತವಾದ ಚಿತ್ರಮಂದಿರ ಇಲ್ಲ ಅನ್ನೋದು ಮನಗಂಡು ಮಾಡಿದ್ದಾರೆ, ನೀವು ನೋಡಿದ್ದೀರಿ. So all credits goes to Ajit sir and Matthew sir.
But ಇಲ್ಲ, ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಒಳಗೆ ಎಂಟ್ರಾಕ್ಸ್ ಅಂತಿದ್ದು, ಎಷ್ಟು ಟೇಸ್ಟ್ಫುಲ್ ಆಗಿದೆ. ಈ ಅಭಿರುಚಿ ಅಂತ ಒಂದು ಇರುತ್ತಲ್ಲ ರೀ, ಅದೇ ಮುಖ್ಯ. ಎಲ್ಲ ಕಡೆ ಈ ಕಲರ್ಸ್ ಆಗ್ಲಿ, ಆ ಪ್ಲೆಸೆಂಟ್ ಕಲರ್ಸ್ ಬಂದಾಗ್ಲೇ ಒಳ್ಳೆ ವೈಬ್ಸ್ ಇದೆ. ಅಂಡ್ ಮೇಲ್ಗಡೆ ನಾನು ಗಂಧದ ಗುಡಿ ಒಂದು ಸ್ಮಾಲ್ ರೀಲ್ ನೋಡ್ಕೊಂಡ್ ಬಂದೆ. ಆ ಸೌಂಡಿಂಗ್ ಆಗ್ಲಿ, ಆ ಪ್ರೊಜೆಕ್ಷನ್ ಆಗ್ಲಿ, ಈ ಎ ಸಿ ಆಗ್ಲಿ, ಆ ಟಾಯ್ಲೆಟ್ಸ್ ಆಗ್ಲಿ, ಎಲ್ಲವೂ ಬಹಳ ಬಹಳ ನೀಟ್ ಆಗಿದೆ. ಎಲ್ಲ ಹಂಡ್ರೆಡ್ ಸೀಟರ್ಸ್ ಅರೌಂಡ್ ಇದೆ ಅನ್ಸುತ್ತೆ. ಹಾಗಾಗಿ ಪ್ರತಿ ಸ್ಕ್ರೀನಲ್ಲೂ ಪ್ರತಿ ಶೋ ಅಲ್ಲೂ ಸೆಂಚುರಿ ಬಾರಿಸ್ಲಿ. All the best sir, to the entire team. All the best, all the best, all the best. V Cinemas ಒಳ್ಳೇದಾಗ್ಲಿ.
ಆ, ನಂದು ಕೋಟಿ ಸಿನಿಮಾ ರಿಲೀಸ್ ಆಗಿದೆ, ಹಂಗಾಗಿ ಸ್ವಲ್ಪ ಓಡಾಟ ಜಾಸ್ತಿ ಇತ್ತು. ಆ, ಖುಷಿ ಆಯಿತು ನನಗೆ ವಿ ಸಿನಿಮಾಸ್ ಓಪನ್ ಆಗಿರೋದು ಆ್ಯಂಡ್ ಇಷ್ಟು ಪ್ಯಾಷನೇಟ್ ಆಗಿರೋರೆಲ್ಲ ಸೇರಿ ಸ್ಕ್ರೀನ್ಗಳನ್ನ ಓಪನ್ ಮಾಡ್ತಿರೋದು. ರಮೇಶ್ ಸರ್ ಹೇಳ್ದಂಗೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಬೇರೆ, ಮನೇಲಿ ಕೂತ್ಕೊಂಡು ಪಾಸ್ ಮಾಡಿ ಒಂದು ಅರ್ಧ ಗಂಟೆ ನೋಡಿ, ಆಮೇಲೆ ಯಾವುದೋ ಫೋನ್ ಅಟೆಂಡ್ ಮಾಡಿ, ಆಮೇಲೆ ತಿಂಡಿ ತಿಂದು, ಅದಾದ್ಮೇಲೆ ಮತ್ತೆ ಯಾವಾಗಲೂ ಮಧ್ಯಾಹ್ನ ಮತ್ತೆ ಅದನ್ನು ಪ್ಲೇ ಮಾಡಿ, ಹಂಗೆ ನೋಡೋಕ್ಕೂ ಒಟ್ಟಿಗೆ ಕೂತ್ಕೊಂಡು ಒಂದು ಎರಡು ಎರಡೂವರೆ ಗಂಟೆ ಥಿಯೇಟ್ರಲ್ಲಿ ಕಳೆದೋಕ್ಕೂ ತುಂಬ ದೊಡ್ಡ ಡಿಫ್ರೆನ್ಸ್ ಇದೆ. ಸೊ ಥಿಯೇಟ್ರ್ ಕಲ್ಚರ್ ಸತ್ತೋಗುತ್ತೆ ಸತ್ತೋಗುತ್ತೆ ಅಂತೆಲ್ಲ ಹೇಳಬೇಕಾದ್ರೆಲ್ಲ ಒಂದು ಹಿಂಸೆ ನಮಗೆ ಯಾವಾಗಲೂ ಕಲಾವಿದರಿಗೆ, ಸಿನಿಮಾದವ್ರಿಗೆಲ್ಲ. ಅದ್ರ ಮಧ್ಯ ಮತ್ತೆ ಹಿಂಗೆ ಸ್ಕ್ರೀನ್ಗಳು ಓಪನ್ ಮಾಡ್ತಿರೋದು ನಿಜಕ್ಕೂ ಆ, ಖುಷಿ ವಿಚಾರ. ಇನ್ನು ಸಾಕಷ್ಟು ಸ್ಕ್ರೀನ್ಗಳು ಓಪನ್ ಮಾಡೋಂಗಾಗಲಿ, ತುಂಬ ಚೆನ್ನಾಗಾಗಲಿ ಸರ್. Thank you. ಎಲ್ಲರೂ ಸಿನಿಮಾ ರಿಲೀಸ್ ಆಗಿದೆ ಕೋಟಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. Thank you.
ಕೋಟಿ ಒಳ್ಳೇದಾಗ್ಲಿ Dhananjay. Nice meeting you here. ಇವತ್ತು ನನಗೆ ಫಸ್ಟ್ ಟಿಕೆಟ್ ಇಲ್ಲ ನಾನು ತಗೊಂಡಿದ್ದೆ ಕೋಟಿಗೆ. Good luck, good luck, good luck.
Sir, ಈಗ ಆ, ಕಾರ್ಯಕ್ರಮನ ಲಂಬಿಸುವಂತ ಅಗತ್ಯ ನಮಗಿಲ್ಲ. ಈಗ ನಮ್ಮ ಅತಿಥಿಗಳು ವಿಚಾರ ಮಾಡ್ತಾರೆ ಪ್ರೊಜೆಕ್ಟ್ ಸಿನಿಮಾ ಮೂಲಕ ನಮ್ಮ ಸಿನಿಮಾ ಮಂದಿರ ಅಧಿಕೃತವಾಗಿ ಪ್ರಾರಂಭ ಆಗುತ್ತೆ ಅಂತ ಘೋಷಣೆ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. Thank you very much. Matthew Ajit Ajit sir ಒಂದು ಮೊಮೆಂಟೋ ಕೊಡೋದ್ರ ಮೂಲಕ ಅಭಿನಂದನೆ ಮಾಡ್ತಾರೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ. Hello hello sir, hello sir, hello sir, sir ನೀವು ಬನ್ನಿ ಸರ್, ನೀವು ಬನ್ನಿ, ಬನ್ನಿ ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ ಸರ್. ರಮೇಶ್ ಸರ್,
ಕೊಡಿ.
ಧನು ಧನು ಧನು, ಒಂದು ನಿಮಿಷ ಸರ್, ಆಯ್ತು.
ಸರ್ ಬೇಡಪ್ಪ.
ಕೊಡಿ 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 ಕೊಡಿ.
ಆ, ಧನಂಜಯ ಅವರಿಗೆ ಜಗದೀಶ್ ಅವರು ಮೊಮೆಂಟೋ.
Okay okay okay.
Matthew Matthew ಅವರು ನಮ್ಮ ಮಾಲೀಕರಾದ ಅಜಿತ್ ಅವ್ರಿಗೊಂದು ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳ್ಕೊಂಡು, ಜಗದೀಶ್ ಅವ್ರಿಗೊಂದು ನೆನಪಿನ ಕಾಣಿಕೆ ಮ್ಯಾಥ್ಯೂ ಅವರಿಗೆ.
ಕೂತ್ಕೊಂಡೆ, ನಿಂತ್ಕೊಂಡ್ರೆ.
ಅಲ್ಲಿ ಆನ್ ಮಾಡ್ತಾರೆ ಸ್ಕ್ರೀನ್.
ಇಲ್ಲ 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 ಇಲ್ಲ, ಇಲ್ಲೇ ಇಲ್ಲೇ ಮಾಡಿ.
ಇಲ್ಲಿ ಇಲ್ಲಿ ಪ್ಲೇಬ್ಯಾಕ್ ಬರ್ತದೆ. ಒಂದ್ ನಿಮಿಷ ಸರ್, ತಾವು ಹೀಗೆ ಕೂರ್ಬೋದು. ಒಂದೇ ನಿಮಿಷ, ನಮ್ಮ ಮೇಸ್ತ್ರಿ ಅವರೇನೋ
ಅಲ್ಲ, ರಿಮೋಟ್ ಕೊಟ್ಬಿಡಿ.
ಅಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.